Hi friends, welcome to my YouTube channel. ನೀವು ನೋಡ್ತಾ ಇದ್ದೀರಾ RoopaGowda vlog in Kannada recipe. ಇವತ್ತು ಸೋಮವಾರ ಬೆಳಿಗ್ಗೆ 4 ಗಂಟೆಗೆ ಎದ್ದಿದ್ದೀನಿ. ಗೊರೂರು ಪಕ್ಕ ಉಡುವರೆ ಅಂತ ಇದೆ, ಅಲ್ಲಿ ನಮ್ಮ ಅತ್ತೆ ತಂಗಿ ತೀರೋಗಿ 11 ದಿವಸ ತಿಥಿ ಇವತ್ತು. ಹಂಗಾಗಿ ಅಲ್ಲಿಗೆ ಹೋಗ್ಬೇಕು ಅಂತ ಬೇಗ ಎದ್ದು ರೆಡಿ ಆಗ್ತಿದ್ದೀನಿ. ಕಸ ಎಲ್ಲ ಗುಡಿಸಿ ಪಾತ್ರೆ ಎಲ್ಲ ತೊಳೆದು ಬೇಗ ರೆಡಿಯಾಗಿ ಹೋಗ್ಬೇಕು ಅಂತ ಹೋಗಿ ಮತ್ತೆ ರಿಟರ್ನ್ ಬರಬೇಕು ನಾನು. ಹಂಗಾಗಿ ಎಲ್ಲ ಕೆಲಸನೂ ಬೇಗ ಮುಗಿಸ್ಕೊಂಡು ಎಲ್ಲ ಅಡುಗೆ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಿದ್ದೀನಿ. ಹಾಸನ್ಗೆ ನಮ್ಮ ಯಜಮಾನ್ರು ಅಕ್ಕನ ಮಗಳು, ನಮ್ಮ ಅತ್ತಿಗೆ ಮಗಳು ಬರ್ತಾಳೆ ಅಲ್ಲಿ ಬಸ್ ಸ್ಟ್ಯಾಂಡಿಗೆ. ಅವಳು ನಾವು ಹೋಗೋತ್ತಿಗೆ ಬಂದು ಕಾಯ್ಕೊಂಡು ಕೂತಿರ್ತಾಳೆ. ನಾನು ಇವಾಗೆಲ್ಲ ಕ್ಲೀನ್ ಮಾಡಿ ಹೋಗ್ಬೇಕು ಅಲ್ಲಿಗೆ. ಇವಾಗ ಎಲ್ಲ ಅಡುಗೆ ಮನೆ ಕ್ಲೀನ್ ಆಯಿತು. ಇವಾಗ ನಾನು ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಿದ್ದೀನಿ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿದ್ದೀನಿ. ಇವಾಗ ಬಸ್ ಸ್ಟಾಪ್ ಹೋಗ್ತಾಯಿದ್ದೀನಿ. ಆಮೇಲೆ ಬರೋದು ಬಸ್ಸು, ಆ ಬಸ್ ಎಲ್ಲಿ ಬರೋದು? ಗೊರೂರು ಬಸ್ ಎಲ್ಲಿ ಬರೋದು? ನಡಿ ಮತ್ತೆ, ಬೇಡ ನಡಿ, ಟೈಮ್ ಆಯ್ತು ನಡಿ. ಅಲ್ಲಿ ತಿಂದು ಬಂದು ಇದು ತಿಂದಿದ್ದಿನ ಬಸ್ ಓಡಿಸಿದ ನೋಡಿದ್ರೆ ನನ್ನೇ ಕೊಂಡ್ರೆ ನಾನೇ ನಾನೇ
ಟೈಮ್ ಎಷ್ಟು ಈಗ? 12 ಗಂಟೆ.
ಹ್ಞೂ, ಅವನು ಕರೆಕ್ಟಾಗಿ ಎಲ್ಲಿಗೆ ಗಂಟ ಬಂದ ಗೊತ್ತಾ? ಯಡಿಯೂರು ಗಂಟ ಕರೆಕ್ಟಾಗಿ ಬಂದ. ಹಾಂ, ಯಡಿಯೂರಿಗೆ ಬಂದಮೇಲೆ ತಿಂದು ಬಂದಲ್ಲ, ಅಲ್ಲಿ ಹೋಗಿ 10 ನಿಮಿಷ ನಿಲ್ಲಿಸಿ ಆಮೇಲೆ ಯಾಕೆ ಹೋದ. 12 ಗಂಟೆ ಮೇಲೆ ಹೋಗೋದೊಂದು. ಇವಾಗ ನಾವು ಮನೇಲೆ ಪೂಜೆ ಮಾಡೋಣ. ನಾವು ಅಲ್ತ ಕ್ಯಾನ್ ಹಿಡ್ಕೊಂಡು ಹೋಗ್ತಾರ. ಇದಾ ಏನು ತಿಂಡಿ ತಿಂದೆ?
ಇಡ್ಲಿ.
ಎಲ್ಲಿ? ಅಲ್ಲಿ ಈಚೆ ಕಡೆ ಬರ್ತೀವಿ.
ಇವಾಗ ಗೊರೂರಿಗೆ ಬಂದು ಇವಾಗ ಆಟೋ ಹುಡುಕ್ತಿದ್ದೀವಿ. ಇವಾಗ ಊರಿಗೆ ಬಸ್ ಇಲ್ಲ. ಊಟಕ್ಕೆ ಇಲ್ಲೇ ಮಾಡ್ಸೋರು. ಏ, ಯಾರೂ ಇಲ್ಲ ಕಣೆ, ಹೋಗ್ಯಾರ ನಾವು ಅಲ್ತಕ್ಕೆಲ್ಲ. ಹಾಂ. ಹ್ಞೂ, ಈಗ ಹೋಗ್ಬೇಕಾಗುತ್ತೆ. ಆಯ್ತಾ? ನಿಂತ್ಕೊಳ್ಳಿ ಬಾ. ನಾನ್ ವೆಜ್ ಬರ್ತೈತಲ್ಲ, ನಾನ್ ವೆಜ್ ವೆಜ್ಜೆ. ಇವಾಗ ಊಟ ಎಲ್ಲ ಮುಗೀತು ನಮ್ಮದು. ಮತ್ತೆ ರಿಟರ್ನ್ ಹಾಸನ್ಗೆ ಹೋಗೋಕ್ಕೆ ಅಂತ ಅವ್ರ ಊರು ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ದೀವಿ, ಉಡುವರೆ ಬಸ್ ಸ್ಟ್ಯಾಂಡಲ್ಲಿ. ನಮ್ಮ ಬಸ್ ಬಂದಿಲ್ಲ, ಎರಡು ಬಸ್ ಅಷ್ಟೇ ಇರೋದು ಹಾಸನ್ಗೆ ಡೈರೆಕ್ಟಾಗಿ ಅವ್ರ ಊರಿಗೆ. ನಾನು ಗೊರೂರಿಗೆ ಹೋಗಿ ಗೊರೂರಿಂದ ಆಟೋದಲ್ಲಿ ಇಲ್ಲ ಯಾವುದಾದ್ರು ಬೈಕಲ್ಲಿ ಹೋಗ್ಬೇಕು ಅವ್ರ ಊರಿಗೆ. ಹಂಗಾಗಿ ಊಟ ಮಾಡ್ಕೊಂಡು ಬಂದು ಕೂತಿದ್ದೀವಿ. ಇನ್ನು ಬಸ್ಸು ಹಾಸನಿಂದ ಬಂದು ಗೊರೂರಿಗೆ ಹೋಗೈತೆ, ಇನ್ನೂ ಬರಬೇಕು ರಿಟರ್ನು. ಹಂಗಾಗಿ ಸುಮ್ಮನೆ ಏನೇನೋ ತಮಾಷೆ ಮಾತಾಡ್ಕೊಂಡು ಕೂತಿದ್ದೀವಿ. ಇವಾಗ ರಿಟರ್ನ್ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಇವಾಗ ತಾನೇ ನಾನು ಬೆಂಗಳೂರಿಗೆ ಬಂದೆ. ಊರಲ್ಲೆಲ್ಲ ಹಾಸನಲ್ಲೆಲ್ಲ ನಮ್ಮ ಚಿಕ್ಕತ್ತೆದೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ಇವಾಗ ತಾನೇ ಜಸ್ಟು ಅಲ್ಲೇ 9:50 ಆಗೋಯ್ತೆ ನೈಟು. ಬೆಳಿಗ್ಗೆ 7 ಗಂಟೆಗೆ ಮನೆ ಬಿಟ್ಟಿದ್ದು, ರಿಟರ್ನ್ ಹೋಗಿ ರಿಟರ್ನ್ ಬರೋದಕ್ಕೆ ಇಷ್ಟೊತ್ತಾಗೋಯ್ತು. ರಾತ್ರಿ ಬಂದಿದ್ದು ಲೇಟ್ ಆಯ್ತಲ್ಲ, ವ್ಲಾಗ್ ಎಂಡ್ ಮಾಡೋಕ್ಕೂ ಆಗಲಿಲ್ಲ, ಕಂಟಿನ್ಯೂ ಮಾಡೋಕ್ಕೂ ಆಗಲಿಲ್ಲ. ಹಾಗಾಗಿ ಇವಾಗ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೀನಿ ಕೆಲ್ಸಕ್ಕೆ ಹೋಗೋಕ್ಕೆ. ಇವಾಗ ಚಿತ್ರಾನ್ನ ಮಾಡೋಣ ಅಂದ್ಕೊಂಡಿದ್ದೀನಿ, ಹುಣ್ಸೆಹಣ್ಣಿನ ಚಿತ್ರಾನ್ನ. ಬನ್ನಿ, ಹುಣ್ಸೆಹಣ್ಣಿನ ಚಿತ್ರಾನ್ನ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹುಣಸೆ ಹುಳಿ ಚಿತ್ರಾನ್ನಕ್ಕೆ ಹಸಿರು ಮೆಣಸಿನ್ಕಾಯಿಗಿಂತ ಒಣಮೆಣ್ಸಿನ್ಕಾಯಿ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಹಾಗಾಗಿ ನಾನು ಒಣಮೆಣ್ಸಿನ್ಕಾಯಿನೇ ಹಾಕ್ತಿದ್ದೀನಿ.
ಜೀರಿಗೆ ನಾನು ಒಗ್ಗರಣೆಯಲ್ಲಿ ಸೀದೋಗುತ್ತೆ ಅಂತ ನಾನು ಲಾಸ್ಟಿಗೆ ಹಾಕ್ತಿದ್ದೀನಿ. ಪುಡಿ ಮಾಡಿ ಹಾಕ್ತಿದ್ದೆ, ಈ ಸಲ ಪುಡಿ ಮಾಡೋಕ್ಕಾಗಿಲ್ಲ, ಹಂಗಾಗಿ ಲಾಸ್ಟಿಗೆ ಹಂಗೆ ಹಾಕ್ತಿದ್ದೀನಿ ಜೀರಿಗೆ. ಸ್ಮೆಲ್ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೌತೆಕಾಯಿ, ಮೊಸರು, ಚಿತ್ರಾನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಲಂಚ್ ಬಾಕ್ಸ್ಗೆ.